ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ಅವ್ರ ಮನಸ್ಸಲ್ಲಿ ಯಾರಿದ್ದಾರೆ ಆ ಥರ ಕೇಳೋಣ. ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಟೈಮ್ಲೆಸ್ ಆಗಿರುತ್ತೆ, ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ನಿಮ್ಮ ಲೈಫಲ್ಲಿ ಕ್ಲಾರಿಟಿ ಬೇಕಿದ್ದರೆ ಪರ್ಸ್ನಲ್ ರೀಡಿಂಗ್ ತಗೋಬಹುದು, ಆದರೆ ಇದು ಫ್ರೀ ಇರೋದಿಲ್ಲ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಇದಕ್ಕೆ ಏನು ಬರುತ್ತೆ ನೋಡೋಣ. ಅವ್ರ ಮನಸ್ಸಲ್ಲಿ ಯಾರಿದ್ದಾರೆ? ಅವೇರ್ನೆಸ್, ಇಲ್ಲೊಂದು ನೇಚರ್, ರೀಕನ್ಸಿಲಿಯೇಷನ್, ಇಲ್ಲೊಂದು ಫ್ಲೆಕ್ಸಿಬಿಲಿಟಿ ಬರ್ತಾ ಇದೆ ಬಾಟಮ್ನಲ್ಲಿ. ನಿಮ್ಗೇನು ಹೇಳ್ತಾ ಇದೆ? ಅವೇರ್ನೆಸ್, ನೀವು ಅವ್ರನ್ನ ಗಮನಿಸ್ತಾ ಇದ್ದೀರಾ, ನೀವು ಅವ್ರನ್ನ ಇಷ್ಟಪಡ್ತಾ ಇದ್ದೀರಾ ಅನ್ನೋದು ಅವ್ರಿಗೆ ಗೊತ್ತಿದೆ. ಆ ವ್ಯಕ್ತಿ ಬಗ್ಗೆ ನೀವು ತುಂಬ ಯೋಚನೆ ಮಾಡ್ತಾ ಇದ್ದೀರಾ, ತಲೆ ಕೆಡಿಸ್ಕೊಂಡಿದ್ದೀರಾ, ಆದ್ದರಿಂದ ರಿಲ್ಯಾಕ್ಸ್ ಮಾಡ್ಕೊಳ್ಳಿ ಅನ್ನೋದಿದೆ. ಹೊರಗಡೆ ಹೋಗಿ ನಿಮ್ಮ ಮೈಂಡನ್ನು ಡೈವರ್ಟ್ ಮಾಡಿ, ಆ ಒಂದು ಮೆಸೇಜ್ ಇದೆ. ಇಲ್ಲೊಂದು ರೀಕನ್ಸಿಲಿಯೇಷನ್ ಇದೆ, ಆದ್ದರಿಂದ ನೆಮ್ಮದಿಯಾಗಿರಿ ಅನ್ನೋದು ಬರ್ತಾ ಇದೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನಿದೆ ನೋಡೋಣ. ಅವ್ರ ಮನಸ್ಸಲ್ಲಿ ಯಾರಿದ್ದಾರೆ? ನೀವು ಅವ್ರನ್ನ ಗಮನಿಸ್ತಾ ಇದ್ದೀರಾ, ನೀವು ಅವ್ರನ್ನ ಇಷ್ಟಪಡ್ತಾ ಇದ್ದೀರಾ ಅನ್ನೋದು ಅವ್ರಿಗೆ ಗೊತ್ತಿದೆ ಅನ್ನೋದು ಬರ್ತಾ ಇದೆ ಇಲ್ಲಿ. ಕೆಲವರು ಇಲ್ಲಿ ನೋ ಕಾಂಟ್ಯಾಕ್ಟಲ್ಲಿ ಇರ್ಬೋದು. ಜಸ್ಟಿಸ್ ಇದೆ, ಕಿಂಗ್ ಆಫ್ ಕಪ್ಸ್ ಬರ್ತಾ ಇದೆ, ಟೆನ್ ಆಫ್ ಸಾರ್ಡ್ಸ್, ಹಾಗೆ ಟೆನ್ ಆಫ್ ಕಪ್ಸ್ ಬರ್ತಾ ಇದೆ. ಕೆಲವರು ಇಲ್ಲಿ ಮದುವೆ ಆಗಿರೋರು ಇದ್ದೀರಾ, ಮಕ್ಕಳು ಇದ್ದಾರೆ ಅನ್ನೋದಿದೆ. ಕೆಲವರು ಇಲ್ಲಿ ಸೋಷಿಯಲ್ ಮೀಡಿಯಾಯಿಂದ ಮೀಟ್ ಆಗಿರಬಹುದು ಅಥವಾ ವರ್ಕ್ ಮಾಡ್ತಾ ಇರ್ಬೋದು ಇಬ್ಬರು ಒಟ್ಟಿಗೆನೆ. ಭಾವನೆಗಳಿದೆ, ಫೀಲಿಂಗ್ಸ್ ಇದೆ. ಇಲ್ಲಿ ಕಿಂಗ್ ಆಫ್ ವ್ಯಾಂಡ್ಸ್, ಮತ್ತೊಂದು ಫೋರ್ ಆಫ್ ಕಪ್ಸ್, ಹಾಗೆ ಕ್ವೀನ್ ಆಫ್ ಪೆಂಟಕಲ್ಸ್, ಮತ್ತೊಂದು ಹೈ ಪ್ರೀಸ್ಟೆಸ್ ಬರ್ತಾ ಇದೆ. ಇಲ್ಲಿ ನೈನ್ ಆಫ್ ಪೆಂಟಕಲ್ಸ್ ಇದೆ. ಇಲ್ಲೊಂದು ವೀಲ್ ಆಫ್ ಫಾರ್ಚೂನ್ ಇದೆ. ಕೆಲವರು ಇಲ್ಲಿ ಆನ್ ಆ್ಯಂಡ್ ಆಫಲ್ಲಿ ಇದ್ದೀರಾ, ಮಾತಾಡ್ತಾ ಇದ್ರೂ ಅವರು ಸೈಲೆಂಟ್ ಆಗಿದ್ದಾರೆ, ನಿಮಗೇನು ಹೇಳ್ತಾ ಇಲ್ಲ ಅನ್ನೋದಿದೆ.
ನೀವು ಎಷ್ಟೋ ಪ್ರಯತ್ನಗಳನ್ನ ಮಾಡಿರ್ಬೋದು ಅವ್ರ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋಕ್ಕೆ, ಆದರೆ ಅವರು ಸೈಲೆಂಟ್ ಆಗಿದ್ದಾರೆ ಅನ್ನೋದಿದೆ. ಇಲ್ಲಿ ಇಬ್ಬರೂ ವರ್ಕ್ ಮಾಡ್ತಾ ಇದ್ದೀರಾ, ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿದ್ದೀರಾ ಅನ್ನೋದು ಬರ್ತಾ ಇದೆ. ಆದರೆ ಇಲ್ಲಿ ನಿಮ್ಮದೊಂದು ಹಠ ಇದೆ, ಅವ್ರ ಮನಸ್ಸಲ್ಲಿ ಯಾರಿದ್ದಾರೆ ಅನ್ನೋದನ್ನು ತಿಳ್ಕೋಬೇಕು. ಯಾಕೆಂದರೆ ಇಲ್ಲಿ ಸೈಲೆಂಟ್ ಆಗಿದ್ದಾರೆ ಆ ಥರನೂ ಬರ್ತಾ ಇದೆ. ಆದರೆ ಅವರ ಭಾವನೆಗಳನ್ನ ಏನೂ ಎಕ್ಸ್ಪ್ರೆಸ್ ಮಾಡ್ತಾ ಇಲ್ಲ, ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡಿದ್ದಾರೆ. ಇಷ್ಟ ಇದ್ರೂ ಹೇಳ್ತಾ ಇಲ್ಲ, ಆದರೆ ಅವ್ರ ವರ್ತನೆಯಿಂದ ಅವರು ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆ. ಎಷ್ಟೇ ಅನಿಸಿದ್ರೂ ಅವ್ರ ಬಾಯಿ ಮಾತಲ್ಲಿ ಹೇಳಬೇಕಲ್ವಾ, ಆಗಲೇ ನಿಮ್ಗಿಲ್ಲೊಂದು ಕನ್ಫರ್ಮೇಷನ್ ಸಿಗುತ್ತೆ. ಕೆಲವರು ಇಲ್ಲಿ ಮದುವೆ ಆಗಿ ದೂರ ಆಗಿರೋರು ಇದ್ದೀರಾ, ಅಥವಾ ಮದುವೆ ಆಗಿರೋರನ್ನ ಇಷ್ಟಪಟ್ಟಿರೋರು ಇದ್ದೀರಾ. ಇಲ್ಲೊಂದು ರೀಕನ್ಸಿಲಿಯೇಷನ್ ಇದೆ. ಈ ಒಂದು ಕರೆಂಟ್ ಎನರ್ಜಿ ನೋಡಿದಾಗ ಸೈಲೆಂಟ್ ಆಗಿದ್ದಾರೆ, ಏನು ಹೇಳ್ತಾ ಇಲ್ಲ, ಸೀಕ್ರೆಟ್ ಆಗಿದ್ದಾರೆ. ಆ ವ್ಯಕ್ತಿಗೋಸ್ಕರ ಕಾಯ್ತಾ ಇದ್ದೀರಾ, ಅವರ ಉತ್ತರಕ್ಕೋಸ್ಕರ ಕಾಯ್ತಾ ಇದ್ದೀರಾ ನೀವು. ಇಲ್ಲಿ ಯೂನಿವರ್ಸಿಂದ ಏನು ಬರುತ್ತೆ ನೋಡೋಣ. ಅಥವಾ ಕೆಲವರು ಮದುವೆಗೋಸ್ಕರ ನೋಡ್ಕೊಂಡು ಹೋಗಿರಬಹುದು, ಅವ್ರು ಏನು ಹೇಳ್ತಾ ಇಲ್ದಿರಬಹುದು, ಇನ್ನು ಏನು ಡಿಸಿಷನ್ ತಗೊಂಡಿಲ್ಲ ಆ ಥರನೂ ಅನ್ನಿಸ್ತಾ ಇದೆ. ಟರ್ನಿಂಗ್ ಇನ್, ಮತ್ತೊಂದು ಅವೇರ್ನೆಸ್. ಅವೇರ್ನೆಸ್ ಎರಡು ಸಾರಿ ಬರ್ತಾ ಇದೆ. ನೀವು ಅವ್ರನ್ನ ಇಷ್ಟಪಡ್ತೀರಾ ಅನ್ನೋದು ಗೊತ್ತಿದೆ ಅವ್ರಿಗೆ. ಇಲ್ಲೊಂದು ಗೈಡೆನ್ಸ್, ಹಾಗೆ ಹಾರ್ಮನಿ, ಮತ್ತೊಂದು ಇಂಟೆನ್ಸಿಟಿ ಬರ್ತಾ ಇದೆ. ಬಾಟಮ್ನಲ್ಲಿ ಏನಿದೆ ನೋಡೋಣ. ಕರೇಜ್. ಇಲ್ಲಿ ಕೆಲವರು ತುಂಬ ತಲೆ ಕೆಡಿಸ್ಕೊಂಡಿದ್ದೀರಾ ಆ ವ್ಯಕ್ತಿಗೆ ಅಂತ ಅನ್ನಿಸ್ತಾ ಇದೆ. ಇಂಟೆನ್ಸಿಟಿ ಇದೆ, ಟರ್ನಿಂಗ್ ಇನ್ ಇದೆ. ಹಾಗೆ ದೇವ್ರದ್ದು ಅಥವಾ ಏಂಜಲ್ಸ್ ಗೈಡೆನ್ಸ್ ಕೇಳ್ತಾ ಇದ್ದೀರಾ. ಕೆಲವರು ಏಂಜಲ್ ನಂಬರ್ಗಳನ್ನೂ ನೋಡ್ತಾ ಇರ್ಬೋದು, ಆಗಾಗ ನೀವು ಗಮನಿಸ್ತಾ ಇರಬಹುದು. ಅದರಿಂದ ಒಂದು ಪಾಸಿಟಿವಿಟಿ ಇದೆ ಆ ಥರ ಇಲ್ಲಿ ಅನ್ನಿಸ್ತಾ ಇದೆ. ಆದರೆ ನೀವು ಏನು ಅನ್ಕೋತಾ ಇದ್ದೀರಾ, ಅವ್ರ ಮನಸ್ಸಲ್ಲಿ ನಾನು ಇದ್ದೀನಾ ಅಂದಾಗ ಅವೇರ್ನೆಸ್ ಇದೆ, ಅವ್ರ ಮನಸ್ಸಲ್ಲಿ ನೀವಿದ್ದೀರಾ, ಆದರೆ ಏನೂ ಹೇಳ್ತಾ ಇಲ್ಲ. ಇಲ್ಲೊಂದು ರೀಕನ್ಸಿಲಿಯೇಷನ್ ಇದೆ. ಇದಕ್ಕೆ ಮತ್ತೆ ಒರಾಕಲ್ ಕಾರ್ಡ್ಸಿಂದ ಏನು ಮೆಸೇಜ್ಗಳಿದೆ ನೋಡೋಣ. ಎಷ್ಟೋ ಸರಿ ನೀವು ಅವ್ರನ್ನ ಕೇಳಿರೋದುಂಟು, ಸದ್ಯದ ಪರಿಸ್ಥಿತಿನಲ್ಲಿ ಅವ್ರು ನಿಮ್ಗೇನು ಉತ್ತರ ಹೇಳ್ತಾ ಇಲ್ಲ ಅನ್ನೋದು ಬಂದಿದೆ.
ಇಲ್ಲಿ ಎಸ್ ಅಂತ ಬರ್ತಾ ಇದೆ ನೋಡಿ. ಇಷ್ಟ ಇದೆ ಅವ್ರಿಗೆ, ಆದರೆ ಹೇಳ್ಕೊತಾ ಇಲ್ಲ. ಇಲ್ಲೊಂದು ಪೀಸ್ಫುಲ್ ರೆಸೊಲ್ಯೂಷನ್, ಹಾಗೆ ಮತ್ತೊಂದು ಗೆಟ್ ಮೋರ್ ಇನ್ಫಾರ್ಮೇಷನ್, ಮತ್ತೊಂದು this situation will improve. ಇಲ್ಲಿ ಬಾಟಮ್ನಲ್ಲಿ ಏನಿದೆ? ಬಿ ಅಸರ್ಟಿವ್ ಅಂತ ಬರ್ತಾ ಇದೆ. ಇದೆಲ್ಲ ನಿಮ್ಗೆ ಏನು ಹೇಳ್ತಾ ಇದೆ? ಅವ್ರ ಮನಸ್ಸಲ್ಲಿ ನೀವಿದ್ದೀರಾ ಅಂದಾಗ ಎಸ್ ಅಂತ ಬಂದಿದೆ. Peaceful resolution, reconciliation, get more information ಅಂತಿದೆ. ಇನ್ನೂ ನೀವು ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಳ್ಳೋದಿದೆ. ಅವರು ಇವತ್ತಿನ ದಿವಸ ಸೀಕ್ರೆಟ್ ಆಗಿದ್ದಾರೆ, ಸೈಲೆಂಟ್ ಆಗಿದ್ದಾರೆ, ಏನು ಹೇಳ್ತಾ ಇಲ್ಲ. This situation will improve ಅನ್ನಿಸ್ತಾ ಇದೆ. ಪರಿಸ್ಥಿತಿ ಸುಧಾರಿಸೋ ಸಾಧ್ಯತೆ ಇದೆ. ಆದ್ದರಿಂದ ಸಮಾಧಾನವಾಗಿರಿ, ನಿಮ್ಮ ಭಾವನೆಗಳನ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಆ ಒಂದು ಮೆಸೇಜ್ ಇದೆ ನಿಮಗೆ ಕಾರ್ಡ್ಸಿಂದ. ಎಲ್ಲದಕ್ಕೂ ಅದರದ್ದೇ ಆದ ಟೈಮ್ ಇರುತ್ತೆ. ಅದಕ್ಕೆ ಬಿ ಪಾಸಿಟಿವ್ ಅಂತ ಬರ್ತಾ ಇದೆ. ಹಾಗೆ ನಿಮ್ಗೆ ಇಲ್ಲಿ ನೇಚರ್ ಬಂದಿದೆ. ಸ್ವಲ್ಪ ಕಾಲ ಇದನ್ನೆಲ್ಲ ಮರೆತು ನಿಮ್ಮ ಕೆಲಸ ಕಾರ್ಯಗಳಿರಬಹುದು ಅಥವಾ ನಿಮ್ಮ ಬಿಸ್ನೆಸ್ ಇರಬಹುದು, ಅದರಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡಾಗ ಏನು ಒಂದು ಉತ್ತರಕ್ಕೋಸ್ಕರ ನೀವು ಕಾಯ್ತಾ ಇದ್ದೀರಾ, ಅದು ತಾನಾಗಿ ಬರುತ್ತೆ. ನಾವು ತುಂಬ ಎಕ್ಸ್ಪೆಕ್ಟ್ ಮಾಡಿದಾಗ ಕೆಲವು ಸರಿ ಆಂಗ್ಸೈಟಿ ಇರುತ್ತೆ, ಮನಸ್ಸು ಬೇಜಾರಿನಲ್ಲಿರುತ್ತೆ. ಆದ್ದರಿಂದ ಅದನ್ನೆಲ್ಲ ಮರೆತು be yourself, take care of yourself. ಆ ಒಂದು ಮೆಸೇಜ್ ನಿಮ್ಗೆ ಇಲ್ಲಿ ಕಾರ್ಡ್ಸ್ಗಳಿಂದ ಬರ್ತಾ ಇದೆ. ನಿಮ್ಮ ಅದೃಷ್ಟದಲ್ಲಿ ಏನಿದೆ ಅದು ಖಂಡಿತ ನಿಮ್ಮದಾಗುತ್ತೆ. ಇಲ್ಲೊಂದು ರೀಕನ್ಸಿಲಿಯೇಷನ್ ಇದೆ, ಎಸ್ ಅಂತ ಹೇಳ್ತಾ ಇದೆ. ಒಂದು ಪೀಸ್ಫುಲ್ ರೆಸೊಲ್ಯೂಷನ್, ಶಾಂತಿಯಿಂದ ಒಂದು ಇತ್ಯರ್ಥ ಆಗುತ್ತೆ, ಏನೋ ಒಂದು ಅದು ತಾನಾಗಿ ಸರಿಯಾಗುತ್ತೆ ಅನ್ನೋ ಒಂದು ಮೆಸೇಜು ಇಲ್ಲಿದೆ. ಆದ್ದರಿಂದ ಆ ದೇವ್ರ ಮೇಲೆ ನಂಬಿಕೆ ಇಟ್ಟು ನಿಮ್ಮ ಕೆಲಸದಲ್ಲಿ ನೀವು ತೊಡಗಿಸ್ಕೊಳ್ಳಿ. ಇಷ್ಟು ಹೇಳ್ತಾ ನಾನು ಈ ರೀಡಿಂಗ್ ಮುಗಿಸ್ತಾ ಇದ್ದೀನಿ. ನನ್ನ ರೀಡಿಂಗ್ ಇಷ್ಟ ಆಗಿದ್ರೆ please like, share and subscribe. Thank you for watching. Have a nice time.